ವಿಸರ್ಜನೆ ಮಾಡಿ ಇದು ದೇಶಕ್ಕೆ ಸಮಾಜಕ್ಕೆ ಒಳ್ಳೇದಲ್ಲ, ಕಾಂಗ್ರೆಸ್ ಪಕ್ಷನ ಮುಂದುವರ್ಸೋದು ಕೆಲವೊಂದ್ ಕಡೆ ಸಮಾಜಕ್ಕೆ ಮಾರಕವಾಗಿರುತ್ತೆ. ಇಂಥ ಮಾರಕವಾಗಿರುವಂತಹ ಪರಿಸ್ಥಿತಿ ರಾಜಕೀಯ ಪಕ್ಷ ಕಾಂಗ್ರೆಸ್ ಪಕ್ಷದಿಂದ ಆಗಬಾರ್ದು ಅಂತ ವಿಸರ್ಜನೆಯನ್ನು ಮಾಡಿ ಅಂತ ಕೇಳಿದ್ರು. ಇವತ್ತಿಂತ ದರಿದ್ರ ಕಾಂಗ್ರೆಸ್, ಇಂಥ ದರಿದ್ರ ಕಾಂಗ್ರೆಸ್ ಯಾವ ಕಾರಣದಲ್ಲೂ ನಮ್ಮ ರಾಜ್ಯದಲ್ಲಿ ಇರಬಾರ್ದು. ಇದನ್ನ ಸಂಪೂರ್ಣವಾಗಿ ಕಿತ್ತೆಸೆಯುವಂತ ಕೆಲಸ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತನು ಮಾಡಬೇಕು, ಪ್ರತಿಯೊಬ್ಬ ನಾಯಕನು ಮಾಡಬೇಕು. ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ಮೂಡಿಸಿ ಎಲ್ಲ ಪ್ರತಿಯೊಬ್ಬ ಕಾರ್ಯಕರ್ತನು ನಾವು ವಾಸ ಮಾಡುವಂತ ಸ್ಥಳ, ಪ್ರತಿಯೊಂದು ಸ್ಥಳ, ಪ್ರತಿಯೊಂದು ರಸ್ತೆ, ಬಡಾವಣೆ ಎಲ್ಲ ಕಡೆನೂ ಈ ವಿಚಾರ ಆಧಾರಿತವಾಗಿ ಪ್ರತಿಯೊಬ್ಬರನ್ನು ಜಾಗೃತಿಯನ್ನು ಮೂಡಿಸಬೇಕು, ಪ್ರೇರೇಪಣೆಯನ್ನು ತರಬೇಕು. ಈ ರೀತಿ ಭ್ರಷ್ಟಾಚಾರವನ್ನ ಮಾಡಿ ಯಾವ ಒಂದು ನೈತಿಕತೆ, ಆತ್ಮಸಾಕ್ಷಿ ಇಲ್ಲದೆ ಯಾವ ಒಬ್ಬ ಭ್ರಷ್ಟಾಚಾರ ಮುಖ್ಯಮಂತ್ರಿ ರಾಜ್ಯದಲ್ಲಿ ಮುಂದುವರೆದ್ರೆ ಯಾವ ರೀತಿ ಜನಕ್ಕೆ ರಕ್ಷಣೆಯನ್ನು ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಆಲೋಚನೆ ಮಾಡಿ. ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ಇದ್ರೆ ಭ್ರಷ್ಟ ಅಧಿಕಾರಿಗಳಿಂದ, ಒಂದು ಭ್ರಷ್ಟ ವ್ಯವಸ್ಥೆಗಳಿಂದ ಜನನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯವೇ ಹೇಳಿ? ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯಿಂದ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ವ್ಯವಸ್ಥೆಯಿಂದ ರಾಜ್ಯದ ಜನತೆಗೆ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯವಾ? ಹಾಗಾಗಿ ಈ ವ್ಯಕ್ತಿ, ಈ ಮುಖ್ಯಮಂತ್ರಿ ಆದ ಆಗಿರುವಂತಹ ಸಿದ್ದರಾಮಯ್ಯವರು ಏನ್ ಮಾಡಬೇಕು? ರಾಜ್ಯದ ಹಿತದೃಷ್ಟಿ.